ಹಾಯ್ ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಎಲ್ಲರಿಗೂ ಬೆಳಗಿನ ಶುಭೋದಯ. ಇವತ್ತು ನಮ್ಮ ಮನೆಯಲ್ಲಿ ಕಲ್ತಪ್ಪ ಅನ್ನೋ ಒಂದು ತಿಂಡಿ ಮಾಡಿದೆವು. ಇದನ್ನು ತುಳು ಭಾಷೆಯಲ್ಲಿ ಗೆಂಡದ ಅಡ್ಡಿಯ ಅಂತೀವಿ. ನಾನು ರಾತ್ರಿಯೇ ಒಂದು 2.5 ಗ್ಲಾಸ್ ಅನ್ನದ ಅಕ್ಕಿ ನಾನು ನೀರಲ್ಲಿ ಹಾಕಿದೆ. ಅಂದರೆ ಬುಲೆಟ್ ರೈಸಲ್ಲಿ ಅನ್ನ ಮಾಡೋದು ನಾವು. ಹಾಗಾಗಿ ನಾನು ಅನ್ನದ ಅಕ್ಕಿನ ರಾತ್ರಿಯೇ ನೆನೆ ಹಾಕಿಟ್ಟಿದ್ದೆ. 3 ಅವರೆಲ್ಲ ನೆನೆ ಹಾಕಿದರೆ ಸಾಕಾಗುತ್ತೆ. ಆಮೇಲೆ ಒಂದು ದೊಡ್ಡ ಕಪ್ಪು ತೆಂಗಿನ ತುರಿ ಬೇಕು ಇದಕ್ಕೆ. ಹಾಗಾಗಿ ನಾನು ಅಕ್ಕಿನೆಲ್ಲ ತೊಳೆದಿಟ್ಟ ಮೇಲೆ ತೆಂಗಿನಕಾಯಿ ತುರಿಲಿಕ್ಕೆ ಕೂತ್ಕೊಂಡೆ. ಈಗ ಒಂದು ಕಪ್ಪು 2.5 ಅಥವಾ 2.75 ಗ್ಲಾಸಿಗೆ ಒಂದು ಕಪ್ಪು ತೆಂಗಿನ ತುರಿ. ಆಮೇಲೆ ಒಂಚೂರು ಅನ್ನ ಹಾಕಬೇಕು ಇದಕ್ಕೆ, ಯಾಕೆಂದರೆ ಸಾಫ್ಟ್ ಬರಲಿಕ್ಕೋಸ್ಕರ. ನೋಡಿ, ಒಂದು ಕಾಲು ಸೌಟು ಅನ್ನ ಹಾಕಿದೆ. ಆಮೇಲೆ ನಾನು ತುರಿದಿಟ್ಟ ತೆಂಗಿನ ತುರಿ ಹಾಕಿದೆ. ಇವಾಗ ತೊಳೆದಿಟ್ಟ ಅಕ್ಕಿನೆಲ್ಲ ಹಾಕಿ ಸ್ವಲ್ಪ ರುಚಿಗೆ ತಕ್ಕ ಉಪ್ಪು ಹಾಕಿ ನೀರು ಹಾಕಿ ನುಣ್ಣಗೆ ರುಬ್ಬಬೇಕು. ಒಂದು ಸಣ್ಣ ಒಂದು ತರಿ ಇದ್ದರೆ ಓಕೆ, ಏನಾಗಲ್ಲ, ಚೆನ್ನಾಗಿರುತ್ತೆ. ಇವಾಗ ರುಬ್ಬಿ ನೀರು ಹಾಕಬೇಕು ರುಬ್ಬೋ ಮೊದಲು. ಇದನ್ನು ನೀರು ಹಾಕುವಾಗ ನಾವು ನೋಡ್ಕೊಳ್ಬೇಕು, ಆಮೇಲೆ ರುಬ್ಬಿದ ಮೇಲೆ ಪಾಕ ಮಾಡಬೇಕಲ್ವ. ಇವಾಗ ಅಲ್ಲಿ ರುಬ್ಬಿಟ್ಟಿದ್ದಾಯಿತು. ಇಲ್ಲಿ ನಾನು ಈರುಳ್ಳಿ ಕಟ್ ಮಾಡ್ತಾಯಿದ್ದೀನಿ. ಈ ತಿಂಡಿಗೆ ಈರುಳ್ಳಿ ಬೇಕು. ಮೊದಲೆಲ್ಲ ನಮ್ಮ ಅಮ್ಮ ಇದನ್ನು ಒಲೆಯಲ್ಲಿ ಮಾಡುವಾಗ ಮೇಲೆ ಕೂಡ ಕೆಂಡ ಹಾಕ್ತಾಯಿದ್ರು, ಸೂಪರ್ ಆಗ್ತಾಯಿತ್ತು. ಇಲ್ಲಿ ನಮಗೆ ಸ್ಟೌವಲ್ಲೆಲ್ಲ ಹಾಗೆ ಮಾಡಲಿಕ್ಕಾಗಲ್ಲ. ಹಾಗೆ ಅಲ್ಲಿ ರುಬ್ಬಿದ್ದಾಯಿತು, ಇಲ್ಲಿ ಈರುಳ್ಳಿ ಕಟ್ ಮಾಡಿದ್ದು ಆಯಿತು. ಇವಾಗ ನೋಡಿ, ನಾವು ಇದನ್ನು ಒಂದು ಪಾತ್ರೆಗೆ ಹಾಕಿದ ಮೇಲೆ ನೋಡ್ಕೊಳ್ಬೇಕು. ಒಂದು ಮೊಸರಿನಷ್ಟು ಗಟ್ಟಿ ಬೇಕಿದು, ಅದಕ್ಕಿಂತ ಸ್ವಲ್ಪ ತೆಳುವಾದ್ರೂ ಪರವಾಗಿಲ್ಲ. ಅಂದರೆ ನೀರು ದೋಸೆ ಅಷ್ಟು ತೆಳುವಾಗಬಾರ್ದು, ಚೆನ್ನಾಗಿರೋದಿಲ್ಲ. ಒಟ್ಟು ಪಾಳೆ ಇಲ್ವಾ, ಅದರ ಪಾಕ ಬಂದರೆ ಸಾಕಾಗುತ್ತೆ. ಒಟ್ಟು ಪಾಳೆ ಅಂದರೆ ಮೊಸರಿಗಿಂತ ಒಂದು ಪಾಯಿಂಟ್ ತೆಳು ಮಾಡ್ತೀವಿ ನಾವು. ಮೊಸರಿನಷ್ಟು ಗಟ್ಟಿಯಾದ್ರೂ ಕೂಡ ಚೆನ್ನಾಗಿ ಬರಲ್ಲ. ಇವಾಗ ಬಾಣಲಿ ಬಿಸಿಯಾಗಿತ್ತು, ಎಣ್ಣೆ ಹಾಕಿದೆ, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಕಟ್ ಮಾಡಿ ಹಾಕಿದೆ, ಚೆನ್ನಾಗಿರುತ್ತೆ ರುಚಿ. ಇವಾಗ ನೋಡಿ ಈರುಳ್ಳಿ ಹಾಕಿದೆ. ಈರುಳ್ಳಿ ಒಂದು ಬ್ರೌನ್ ಕಲರ್ ಬರಬೇಕಂದ್ರೆ ನಾವು ಹಿಟ್ಟನ್ನು ಹಾಕಬೇಕಾಗುತ್ತೆ, ಫುಲ್ಲು ಸೀದು ಹೋಗ್ಬಾರ್ದು. ಆಮೇಲೆ ನಮ್ಮ ತಿಂಡಿ ಜೊತೆ ಈರುಳ್ಳಿ ಬೇಯುತ್ತೆ, ಹಾಗಾಗಿ ಒಂದು ಸಣ್ಣ ಒಂದು ಬ್ರೌನ್ ಕಲರ್ ಬಂದ ಕೂಡಲೇ ನಾವು ರುಬ್ಬಿಟ್ಟಿರೋ ಹಿಟ್ಟನ್ನು ಹಾಕಬೇಕು. ನಮಗೆ ಚಿಕ್ಕದಾಗಿಯೂ ಮಾಡ್ಬೋದು, ದೊಡ್ಡದಾಗಿಯೂ ಮಾಡ್ಬೋದು. ಈಗ ನಾನು ಇದಕ್ಕೆ 1.5 ಸೌಟು ಹಾಕಿದ್ದೀನಿ, ಯಾಕೆಂದರೆ ನಾನು ಸ್ವಲ್ಪ ಎದ್ದೇಳುವಾಗ ಲೇಟ್ ಆಯಿತು, ಹಾಗಾಗಿ ಬೇಗನೆ ಆಗಲಿ ಅಂತ ಎರಡು ಮಾಡೋದನ್ನು ಒಂದೇ ಮಾಡಿದೆ. ಇದನ್ನು ಎರಡಾಗೂ ಕೂಡ ಮಾಡ್ಬೋದು. ಇದನ್ನೊಂದು 10-15 ನಿಮಿಷ ಹೀಗೆ ಸಿಮ್ಮಲ್ಲಿಟ್ಟು ಹೀಗೆ ಬೇಯಿಸಬೇಕು. ಒಂದು ಸೈಡ್ ಚೆನ್ನಾಗಿ ಬೆಂದ ಮೇಲೆ ಇದನ್ನು ಉಲ್ಟ ಹಾಕಬೇಕು.
ಇನ್ನೊಂದು ಸೈಡ್ ಕೂಡ ಚೆನ್ನಾಗಿ ಬೇಯಬೇಕು, ಯಾಕಂದರೆ ಮಧ್ಯದಲ್ಲಿ ಬೇಯಬೇಕಲ್ವ, ಹಾಗಾಗಿ ಎರಡು ಕಡೆ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಅದೊಂದು 5ರಿಂದ 10 ನಿಮಿಷ. ಈಗ ನೋಡಿ, ನಮ್ಮ ಕಲ್ತಪ್ಪ ರೆಡಿಯಾಗಿದೆ. ಇನ್ನು ಕಟ್ ಮಾಡಿ ತಿನ್ನಬೇಕಷ್ಟೆ. ಇದಕ್ಕೆ ಮೀನು ಸಾರು, ಕಾಳು ಸಾರೆಲ್ಲ ಸೂಪರಾಗಿರುತ್ತೆ. ನಾನು ನಿನ್ನೆ ಬೆಂಡೆಕಾಯಿ ಮೆಣಸಲ್ಲಿಟ್ಟೆ, ಹಾಗಾಗಿ ಇವತ್ತು ಕಲ್ತಪ್ಪ ಮಾಡಿದೆ. ಬಿಸಿ ಬಿಸಿ ಇರುವಾಗಲೇ ಇದನ್ನು ಕಟ್ ಮಾಡಬೇಕು. ಬಿಸಿ ಇರುವಾಗ ತಿಂದರೆ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ದಿನಕ್ಕೊಂದು ತಿಂಡಿ ಚೆನ್ನಾಗಿರುತ್ತೆ. ಮಕ್ಕಳಿದ್ದರೆ ಇನ್ನೂ ಖುಷಿ ಪಡ್ತಾರೆ ದಿನಕ್ಕೊಂದು ತಿಂಡಿ ಮಾಡಿದರೆ. ತಿಂಡಿಯಲ್ಲಿ ಸೋಮಾರಿತನ ಮಾಡಬೇಡಿ. ಹಾಗೆ ಟಾಟಾ, ಬಾಯ್, ಸಿ you. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಬೆಳೆಸಿ, ಒಂದು 4 ಪೈಸೆ ಬರುವ ಹಾಗೆ ಮಾಡಿ. ಪೈಸೆ ಬಂದರೆ ನನ್ನ ತಮ್ಮನ ಮಕ್ಕಳ ಎಜುಕೇಷನ್ಗೆ ಹೋಗುತ್ತೆ ಅದು, ನನಗೆ ಬೇಕಾಗಿಲ್ಲ. ಇದರಲ್ಲಿ ಏನು ಸಂಪಾದನೆ ಮಾಡಿದರೆ ನನ್ನ ತಮ್ಮನ ಮಕ್ಕಳಿಗೆ ಅದು. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಈಸಿ ಮೆಥಡು. ನೀವೊಂದೆರಡು ಮೂರು ಅವರು ಹಿಂದೆ ಅಕ್ಕಿ ನೆನೆ ಹಾಕಿದ್ರೆ ಸಾಕಾಗುತ್ತೆ. ನಾನು ರಾತ್ರಿ ಹಾಕಿದ್ದೆ, ಯಾಕಂದರೆ ಮಧ್ಯ ರಾತ್ರಿ ಎದ್ದೇಳಬೇಕಾಗುತ್ತಲ್ವ. ನೋಡಿ, tata, bye, see you, take care.